ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊತೀನಿ. ಸೊ ಎಲ್ಲ ಡಿ ಬಾಸ್ ಅಭಿಮಾನಿಗಳು ಯಾರ್ಯಾರಿದ್ದೀರಾ, ಇವತ್ತು ಡಿ ಬಾಸ್ ಅವ್ರಿಗೆ ಬೇಲ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ನೀವು ಅಂದ್ಕೊಂಡಿರ್ತೀರಾ ಅನ್ಕೊತೀನಿ. ಬಟ್ ನನಗೆ ಗೊತ್ತಿದ್ದಂಗೆ ಇವತ್ತು ಬೇಲ್ ಸಿಗೋದೇನೋದು ಸ್ವಲ್ಪ ಡೌಟು ಅನಿಸ್ತಾ ಇದೆ. ಸೊ ನೋಡೋಣ, ನಾಳೆ ಏನಾದರೂ ಮುಂದೆ ಹೂಡಿಕೆ ಮಾಡ್ತಾರಾ ಕೋರ್ಟು, ಇಲ್ಲ ಡೇಟ್ ಏನಾದರೂ ಕೊಡ್ತಾರಾ ಗೊತ್ತಿಲ್ಲ. ಮೋಸ್ಟ್ಲಿ ನಾಳೆ ಮುಂದೂಡೋದು ಡೌಟ್ ಇದೆ, ಮೋಸ್ಟ್ಲಿ ಏನಾದರೂ ಡೇಟ್ ಕೊಡ್ತಾರೆ. ಸೊ ಯಾವ ಡೇಟ್ ಕೊಡ್ತಾರೆ ಏನು ಅನ್ನೋದು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ನಮ್ಮ CV Nagesh ಅವರು ಏನಿದ್ರು, ಸೊ ಡಿ ಬಾಸ್ ಪರ ವಕೀಲರು ಏನಿದ್ರು, ಅವ್ರು ಮೊನ್ನೆ ಏನು ವಾದ ಮಾಡಿದರು ಅದ್ರ ಬಗ್ಗೆ ಇವರು ಸರ್ಕಾರಿ ಪರ ವಕೀಲರು ಏನಿದ್ದಾರೆ SVP ಅವರು, ಅವ್ರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಸೊ ವಾದ ಮಂಡನೆ ಮಾಡಬೇಕಾದ್ರೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಚಾರ್ಜ್ ಶೀಟಲ್ಲಿ ಏನು ಹಾಕಿದ್ರು ಪೊಲೀಸವರು ಅದ್ರ ಬಗ್ಗೆನೇ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಇವಾಗ CV Nagesh ಅವರು ಏನೇನು ಕ್ವಶನ್ ಮಾಡಿದ್ರು ಅದಕ್ಕೆ ಬೇಕಾದಂಥ ಉತ್ತರಗಳು ಕೊಡ್ತಾ ಇಲ್ಲ ಅವರು. ಇವಾಗ ಚಾರ್ಜ್ ಶೀಟಲ್ಲಿ ಏನಿದೆ ಅದನ್ನು ನಿಜಾನೋ ಅಂತ ಪ್ರೂವ್ ಮಾಡೋ ಥರ ಹೋಗ್ತಾ ಇದ್ದಾರೆ. ಸೊ CV Nagesh ಅವರು ವಾದ ಮಾಡಿದ್ರಲ್ಲಿ ಆ ಚಾರ್ಜ್ ಶೀಟೇ ಸುಳ್ಳು ಅನ್ನೋ ಥರ ಮಾಡಿದ್ದಾರೆ, ಸುಳ್ಳು ಅನ್ನೋ ಥರ ವಾದ ಮಾಡಿದ್ದಾರೆ, ಸುಳ್ಳು ಅಂತ ಮಾಡಿಲ್ಲ, ವಾದ ಮಾಡಿದ್ದಾರೆ. ಸೊ ಇವರು CV Nagesh ಅವರು ಏನಿದ್ದಾರೆ, ಡಿ ಬಾಸ್ ಪರ ವಕೀಲರು ಏನಿದ್ದಾರೆ, ಅವ್ರು ವಾದ ಮಾಡಬೇಕಾದ್ರೆ ಇವಾಗ ಚಾರ್ಜ್ ಶೀಟಲ್ಲಿ ಪೊಲೀಸರು ಏನು ಹಾಕಿದ್ರು ಅದರಲ್ಲಿ ಏನೇನು ಲೋಪಗಳಿದೆ ಅದ್ರ ಬಗ್ಗೆ ಎಲ್ಲ ವಾದ ಮಾಡಿದ್ರು. ಇವಾಗ 3 ದಿನ ಆದಮೇಲೆ ಸೆಕ್ಯೂರಿಟಿ ಅವ್ರನ್ನ ಏನೇನು ಸಾಕ್ಷಿಯಾಗಿ ಮಾಡಿದ್ದಿರ್ಬೋದು, ಆಮೇಲೆ 3 ದಿನ ಆದಮೇಲೆ ಡಿ ಬಾಸ್ ಅವ್ರನ್ನ ಅರೆಸ್ಟ್ ಮಾಡಿರೋದಿರ್ಬೋದು. ಸೊ ಪಂಚನಾಮೆ ಹಾಕಬೇಕಾದ್ರೆ ನೈಟಲ್ಲಿ ಹೋಗಿ ಡಿ ಬಾಸ್ ಅವ್ರನ್ನ ಕರ್ಕೊಂಡು ಹೋಗದೆ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ಮಾಡಿದರು. ಇದ್ರ ಬಗ್ಗೆ ಇವರು SVP ಅವ್ರು ಏನಿದ್ರೆ ಅದು ಕರೆಕ್ಟಾಗಿ ಮಾಹಿತಿನ ಕೊಡ್ತಾ ಇಲ್ಲ. ಸೆಕ್ಯೂರಿಟಿಗಳೇನಿದ್ದಾರೆ ಇವರು ಪಟ್ಟಣಗೆರೆ ಶೆಡ್ನ ಇವಾಗ ರಿಲೀಸಿಗೆ ತೊಗೊಂಡಿರ್ತಾರಲ್ಲ, ಈ ಸೀಸಾದ ವೆಹಿಕಲ್ನ ತೊಗೊಂಬಂದು ಹಾಕೊಳಕ್ಕೆ ಒಂದು ಶೆಡ್ ಇದೆ. ಸೊ ಅವರು ಇವ್ರನ್ನ ಇಟ್ಕೊಂಡಿದ್ದಾರೆ ಕೆಲಸಕ್ಕೆ ಅನ್ನೋ ಥರ ಎಲ್ಲ ಹೇಳ್ತಾ ಇದ್ದಾರೆ. ಅವ್ರನ್ನ ಸಾಕ್ಷಿ ಮಾಡಿದ್ದಾರೆ. ಬಟ್ ಯಾಕೆ 3 ದಿನ ಆದಮೇಲೆ ಅವ್ರನ್ನ ಎನ್ಕ್ವೈರಿ ಮಾಡಿದ್ರಿ, ಯಾಕೆ ಸಾಕ್ಷಿ ಅವಾಗ ತೊಗೊಂಡ್ರಿ, ಅದ್ರ ಬಗ್ಗೆ ಅವ್ರು ಏನೂ ಮಾತಾಡ್ತಾ ಇಲ್ಲ. ಹಾಗೆ ಇವಾಗ ರೇಣುಕಾಸ್ವಾಮಿನ ಏನು ಚಿತ್ರದುರ್ಗದಿಂದ ಕರ್ಕೊಬಂದರು ಪಟ್ಟಣಗೆರೆ ಶೆಟ್ಟಿಗೆ ಕರ್ಕೊಬಂದು ಮಧ್ಯಾಹ್ನವರೆಗೂ ಹೊಡೆದಿದ್ದಾರೆ. ಆಮೇಲೆ ಡಿ ಬಾಸ್ ಅವರು ಮತ್ತು ಪವಿತ್ರ ಅವರು ಬಂದಿದ್ದಾರಂತೆ. ಬಂದಾಗ ಡಿ ಬಾಸ್ ಅವ್ರು ಕೂತ್ಕೊಂಡು ರೇಣುಕಾಸ್ವಾಮಿಗೆ ಎದೆಗೆ ಒದ್ರಂತೆ, ಮತ್ತು ಪಕ್ಕದಲ್ಲೇ ಬಿದ್ದಂಥ ಒಂದು ಕೊಂಬೆ ತೊಗೊಂಡು ಹೊಡೆದಿದ್ದಾರಂತೆ. ಸೊ ಹೊಡೆದು ಆಮೇಲೆ ಪವಿತ್ರ ಅವರು ಚಪ್ಪಲಿಯಲ್ಲಿ ಹೊಡೆಯೋಕೆ ಹೇಳಿದ್ರಂತೆ, ಪವಿತ್ರ ಅವರು ಚಪ್ಪಲಿಯಲ್ಲಿ ಹೊಡೆದ್ರಂತೆ. ಆಮೇಲೆ ಪ್ರದೋಷ್ ಕೇಳಿದ್ರಂತೆ, ಅಲ್ಲೇ ಇರೋ ಅವ್ನ ಮೊಬೈಲ್ ತೊಗೊಂಡು ಏನೇನು ಯಾರ್ಯಾರಿಗೆ ಮೆಸೇಜ್ ಮಾಡಿದ್ದಾನೆ, ಏನು ಮಾಡಿದ್ದಾನೆ ಓದು ಅಂತ ಹೇಳ್ತಾರಂತೆ. ಅವ್ರು ಓದಬೇಕಾದ್ರೆ ಡಿ ಬಾಸ್ ಅವರು ಅವ್ರಿಗೆ ಎದೆಗೆ ಓದಿತಾರಂತೆ, ಮರ್ಮಾಂಗಕ್ಕೆ ಓದಿದಾರಂತೆ ಅಂತ ಇವಾಗ ಅಲ್ಲೇ ಇದ್ದಂಥ ಯಾರೋ ಒಬ್ಬ 17 ಜನದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಸ್ವಇಚ್ಛೆ ಹೇಳಿಕೆ ಕೊಟ್ಟಿದ್ದಾರಂತೆ. ಅದ್ರ ಬಗ್ಗೆ ಅವರು ವಾದ ಮಂಡನೆ ಮಾಡ್ತಾಯಿದ್ದಾರೆ SPP ಅವರು. ಹಾಗೆ ಡಿ ಬಾಸ್ ಅವರು ಏನು ಎದೆಗೆ ಒದ್ದಿರೋದಿರ್ಬೋದು, ಮರ್ಮಾಂಗಕ್ಕೆ ಒದ್ದಿರೋದಿರ್ಬೋದು, ಕೆಲವು ಕಡೆ ರಕ್ತಸ್ರಾವ ಆಗಿದೆಯಂತೆ, ಅದೆಲ್ಲ FSL report ಅಂದರೆ ಮರಣೋತ್ತರ ಪರೀಕ್ಷೆ ಏನಿರುತ್ತೆ, ಸೊ ಪೋಸ್ಟ್ಮಾರ್ಟಮಲ್ಲಿ ಅದ್ರ ಬಗ್ಗೆ ಎಲ್ಲ ರಿಪೋರ್ಟ್ ಇದೆಯಂತೆ, ಅದ್ರ ಬಗ್ಗೆ ವಾದ ಮಾಡ್ತಾಯಿದ್ದಾರೆ. ಅವ್ರ ಉದ್ದೇಶ ಏನು, ಡಿ ಬಾಸ್ ಅವ್ರಿಗೆ ಬೇಲ್ ಕೊಡಬಾರ್ದು ಅಂತ. ಸೊ ಯಾಕೆ ಕೊಡಬಾರ್ದು ಬೇಲು? ಸರಿನಪ್ಪ, ಇವಾಗ ಪೊಲೀಸರು ಎಲ್ಲ ತನಿಖೆ ಮಾಡಿದ್ದಾರೆ, ಇವಾಗ ನೀವು ಚಾರ್ಜ್ ಶೀಟಲ್ಲಿ ಏನು ಹೇಳ್ತಿರೋದು ಎಲ್ಲ ಮಾಡಿದ್ದಾರೆ, ಇನ್ನೇನು ಸಾಕ್ಷಿ ನಾಶ ಮಾಡೋಕ್ಕಾಗತ್ತೆ? ಇವ್ರು ಹೋಗಿ ಆಚೆ ಹೋಗಿ ಸಾಕ್ಷಿ ನಾಶ ಮಾಡೋಕ್ಕೆ ಏನಿದೆ? ಸೊ ಇವಾಗ ಅವ್ರು ವಾದ ಮಾಡ್ತಾ ಇರೋದೇ ನೀವು ಹಾಕಿರೋ ಏನು ಸಾಕ್ಷಿಗಳು ಅದೇ ಏನು ಪೂರಕವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಲೋಪಗಳಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಅವ್ರು ಹೋಗಿ ಆಚೆ ಹೋಗಿ ಏನು ಸಾಕ್ಷಿನ ನಾಶ ಮಾಡ್ತಾರೋ ಗೊತ್ತಿಲ್ಲ. SVP ಅವ್ರ ವಾದದ ಪ್ರಕಾರ ಡಿ ಬಾಸ್ ಅವ್ರಿಗೆ ಬೇಲ್ ಕೊಡಬಾರ್ದು, ಅವ್ರನ್ನ ಒಳಗಡೆನೇ ಇಡಬೇಕು ಅನ್ನೋ ಥರ ಎಲ್ಲ ವಾದ ಮಾಡ್ತಾಯಿದ್ದಾರೆ. ಬಟ್ ಇವ್ರು ಏನೇ ಮಾಡಿದ್ರು ಡಿ ಬಾಸ್ ಅವ್ರಿಗೆ ಬೇಲ್ ಕೊಡಲೇಬೇಕಾಗತ್ತೆ. ಯಾಕೆ ಅಂದರೆ ಇವ್ರು ಹೇಳಿದ್ದೆಲ್ಲ ನಿಜ ಆಗಲ್ಲ. ಸೊ ಇವಾಗ ಚಾರ್ಜ್ ಶೀಟಲ್ಲಿ ಇರೋದೆಲ್ಲ ನಿಜವೂ ಇರ್ಬೋದು, ಕೆಲವು ನಿಜವೂ ಇರ್ಬೋದು, ಕೆಲವು ನಿಜ ಇಲ್ಲದೇನೂ ಇರ್ಬೋದು. ಇವಾಗ CV Nagesh ಅವ್ರು ಏನು ಹೇಳಿದ್ರು, ಆ ಚಾರ್ಜ್ ಶೀಟ್ ಅನ್ನೋದೇ ಒಂದು ತುಂಬ ಪೂರಕವಾಗಿಲ್ಲ ಮತ್ತು ತುಂಬ ಲೋಪಗಳಿದ್ದಾವೆ ಅಂತ ಹೇಳ್ತಾಯಿದ್ರು. ಆಮೇಲೆ ಪಂಚನಾಮೆ ಆಗಬೇಕಾದ್ರೆ ಡಿ ಬಾಸ್ ಅವ್ರನ್ನ ಏನಕ್ಕೆ ಕರ್ಕೊಂಡೋಗಿಲ್ಲ, ಇವ್ರು ಕರ್ಕೊಂಡು ಹೋಗದೆ ಪಂಚನಾಮೆ ಏನಕ್ಕೆ ಹಾಕಿದ್ರು, ಸಂಜೆ ಏನಕ್ಕೆ ಹೋದರು, 3 ದಿನ ಆದಮೇಲೆ ಹೋದ್ಮೇಲೆ ಇವರು ಮುಂದೆ ಏನೇನು ನಡೆದಿತ್ತೋ ಅದೆಲ್ಲ ಹಂಗೆ ಇರುತ್ತಾ, 3 ದಿನವರೆಗೂ ಹಂಗೆ ಇರುತ್ತಾ? ಸೊ ಅಲ್ಲಿರೋ ಮಣ್ಣು ಇರ್ಬೋದು, ಆಮೇಲೆ ಡಿ ಬಾಸ್ ಅವರು ಶೂ ಹಾಕಿದ್ದಾರೆ ಅಂತ ಹೇಳ್ತಾರೆ, ಅವ್ರು ಹಾಕಿದ್ದಿದ್ದು ಸ್ಲಿಪ್ಪರ್ ಅಂತೆ. ಸೊ ಶೂ ತೊಗೊಂಬಂದರು, ಮತ್ತು ಅವ್ರ ಬಟ್ಟೆ ತೊಗೊಂಬಂದರು, ಒಗ್ದಿರೋ ಬಟ್ಟೆನ ತೊಗೊಬಂದು ರಕ್ತದ ಕಲೆಗಳಿದೆ ಅಂತ ಹೇಳಿದ್ರು. ಇದ್ರ ಬಗ್ಗೆ ಎಲ್ಲ ಏನೂ ಮಾತಾಡ್ತಾ ಇಲ್ಲ, ಅವ್ರ ಬಟ್ಟೆನೇ ಒಗ್ದಿಲ್ಲ ಅಂತಲೂ ಹೇಳ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಹಾಗೆ ರೇಣುಕಾಸ್ವಾಮಿ ಅಲ್ಲಿ ಒಂದು ಬಾಡಿ ಬಿದ್ದಿರುತ್ತಲ್ಲ, ಸೊ ಒಂದು ಪಟ್ಟಣಗಡ್ಡೆ ಶೆಡ್ಡಲ್ಲಿ ಬಾಡಿ ಬಿದ್ದಿತ್ತಲ್ಲ, ಅದ್ರ ಅವ್ನ ಮುಂದೆ ಒಂದು ಲಾರಿ ಇತ್ತು. ಸೊ ಆ ಲಾರಿನೂ ಕೂಡ ಸಾಕ್ಷಿಯಾಗಿ ತೊಗೊಂಡಿದ್ದಾರಂತೆ. ಆ ಲಾರಿನ ಆ ಮಾಲೀಕ ಏನಿದ್ದಾರೆ ಅವರು ಹೇಳಿಕೆ ಕೊಟ್ಟಿದ್ದಾರಂತೆ. ಸೊ ಅವರು EMI ಕಟ್ಟಿರೋದಕ್ಕೆ ಸೀಸ್ ಮಾಡಿ ಆ ವೆಹಿಕಲ್ನ ಎತ್ಕೊಂಡೋಗಿ ಪಟ್ಟಣಗೆರೆ ಶೆಡ್ಡಲ್ಲಿ ಹಾಕಿದಾರಂತೆ. ಪಟ್ಟಣಗೆರೆ ಶೆಡ್ಡಲ್ಲಿ ಹಾಕಿರೋದಕ್ಕೆ ಕೂಡ ಸೊ ಅದು ಮಾಹಿತಿ ಇದೆ, ಆದ್ದರಿಂದ ಅವ್ರನ್ನ ಸಾಕ್ಷಿ ಮಾಡ್ಕೊಂಡಿದ್ರಂತೆ. ಆ ಲಾರಿ ಕೂಡ ಸಾಕ್ಷಿಯಾಗಿದೆಯಂತೆ. ಹಾಗೆ ವಿನಯದು ಏನು ಹೋಟೆಲ್ ಇದೆ, ರೆಸ್ಟೋರೆಂಟ್ ಇದೆ, ಸೊ ಆ ರೆಸ್ಟೋರೆಂಟಲ್ಲಿ ಇವರೆಲ್ಲ ಮಧ್ಯಾಹ್ನ ಕೂತ್ಕೊಂಡು ಊಟ ಮಾಡಿದ್ರಂತೆ. ಡಿ ಬಾಸ್ ಇರ್ಬೋದು, ಇವರು ಪ್ರದೋಷು, ಮತ್ತು ಚಿಕ್ಕಣ್ಣ, ವಿನಯ್ ಇವರೆಲ್ಲ ಏನು ಹೋಟೆಲಲ್ಲಿ ಊಟ ಮಾಡ್ಕೊಂಡಿದ್ರು. ಸೊ ಅವ್ರದ್ದು ಅವಾಗ ಏನಾಯಿತು, ಚಿಕ್ಕಣ್ಣ ಅವ್ರದ್ದು ಕೂಡ ಹೇಳಿಕೆ ತೊಗೊಂಡಿದ್ರಂತೆ. ಚಿಕ್ಕಣ್ಣ ಇದರಲ್ಲಿ ಯಾವ ರೀತಿ ಸಾಕ್ಷಿ ಮಾಡಿದ್ದಾರೆ ನನಗಂತೂ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಕುತ್ಕೊಂಡಾಗ ಏನಾದರೂ ಡಿಸ್ಕಷನ್ ಮಾಡಿದ್ರಾ, ಏನು ಮಾಡಿದರು ಅನ್ನೋ ಥರ ಏನಾದರೂ ಹೇಳಿಕೆ ತೊಗೊಂಡಿದ್ರಾ ಅದು ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಚಿಕ್ಕಣ್ಣ ಇದಕ್ಕೆ ಸಾಕ್ಷಿನೇ ಆಗಲ್ಲ ಅಲ್ವಾ? ಸೊ ಇದು ನನ್ನ ಪ್ರಕಾರ ಅಂದರೆ ಇದು CV Nagesh ಪ್ರಕಾರ ಹೇಳ್ತಾ ಇದ್ದೀನಿ, ಇದು ನಂದು ಏನು ಸ್ವಂತ ಹೇಳಿಕೆ ಏನಿಲ್ಲ. CV Nagesh ಅವರು ಮತ್ತು SPP ಅವರು ಏನೇನು ಮಾತಾಡಿದ್ರೆ ಅದ್ರ ಬಗ್ಗೆ ಮಾತ್ರನೇ ಹೇಳ್ತಾ ಇದ್ದೀನಿ. ಸೊ ಚಿಕ್ಕಣ್ಣವ್ರು ನಾನು ಗೊತ್ತಿದ್ದಂಗೆ ಏನು ಇದಕ್ಕೆ ಸಾಕ್ಷಿ ಆಗೋಕ್ಕೆ ಚಾನ್ಸೇ ಇಲ್ಲ. ಬಟ್ ಅದ್ರ ಬಗ್ಗೆ ಕೂಡ CV Nagesh ಅವರು ವಾದ ಮಾಡಿದರು. ಇವಾಗ SPP ಅವರು ಅದ್ರ ಬಗ್ಗೆ ಏನು ಹೇಳ್ತಾ ಇದ್ದಾರೋ ಅದು ಖಂಡಿತ ನನಗೆ ಮಾಹಿತಿ ಇಲ್ಲ, ಮಾಹಿತಿ ಇದ್ದರೆ ಕರೆಕ್ಟಾಗಿ ಹೇಳ್ತಾ ಇದ್ದೆ. ಸೊ ಹಾಗೆ ಏನೂ ಮಾಡೋಕ್ಕಾಗಲ್ಲ, SPP ಅವರು ಏನೇ ಮಾಡಿದ್ರು ಅವ್ರಿಗೆ ಬೇಲ್ ಕೊಡದೇ ಇರೋದಕ್ಕೆ ಆಗೋದೇ ಇಲ್ಲ, ಕೊಟ್ಟೇ ಕೊಡ್ತಾರೆ. ಬಟ್ ಏನಂದರೆ ಇವಾಗ ನನಗೆ ಗೊತ್ತಿದ್ದಂಗೆ ಇವತ್ತಾಗಲ್ಲ, ಇಲ್ಲ ನಾಳೆನೋ ಇಲ್ಲ ಡೇಟ್ ಏನಾದರೂ ಕೊಡ್ತಾರೆ. ಮೋಸ್ಟ್ಲಿ ನಾಳೆನೂ ನನಗೆ ಡೌಟ್ ಅನಿಸ್ತದೆ, ನೋಡಬೇಕು. ನೆಕ್ಸ್ಟ್ ವೀಕ್ ಏಕಾನ ಹಾಕ್ತಾರಾ, ಇಲ್ಲ ನಾಳೆ ಏನಾದರೂ ಮಾಡ್ತಾರಾ, ಇಲ್ಲ ಬೇಲ್ ನಾಳೆನೇ ಸ್ಯಾಂಕ್ಷನ್ ಮಾಡ್ತಾರಲ್ಲ, ಇವತ್ತೇ ಸ್ಯಾಂಕ್ಷನ್ ಮಾಡ್ತಾರಾ ಅನ್ನೋದು ಇನ್ನೂ ಡೌಟ್ ಇದೆ. ನೋಡೋಣ, ಇವತ್ತೇ ಸಿಗಲಿ ಅಂತ ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಏನು ಮಾಡೋಕ್ಕಾಗಲ್ಲ, ಇದು ಕಾನೂನಲ್ಲಿರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ, ನಾವು ವೆಯ್ಟ್ ಮಾಡಬೇಕಷ್ಟೆ. ವೆಯ್ಟ್ ಮಾಡೋಣ, ಬಟ್ ಬಂದೇ ಬರ್ತಾರೆ. ಸೊ ಯಾರು ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತಾಯಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು. ಜೈ ಡಿ ಬಾಸ್.